ಬಂಧುಗಳೇ, ಈಗ ಅಡಿಕೆ ಸಸಿಯನ್ನ ಮಾಡಲಿಕ್ಕೆ ಈಗ ಬೀಜವನ್ನ ಆಯ್ಕೆ ಮಾಡಲಿಕ್ಕೆ ಇದು ಸೂಕ್ತ ಸಮಯ. ಏಕೆಂದ್ರೆ ಇದು ಮೂರನೇ ಕೊಯ್ಲು ಆಗಿರೋದ್ರಿಂದ ಈಗ ಉತ್ತಮ ಗೊನೆಗಳಿರ್ತವೆ. ಈ ಗೊನೆಗಳನ್ನ ನಾವು ಈ ಕೊಯ್ಲಲ್ಲಿ ಕಟಾವು ಮಾಡದೆ ಬಿಡೋದ್ರಿಂದ ಮುಂದಿನ ತಿಂಗಳಿನ ಕೊಯ್ಲಿನಲ್ಲಿ ಉತ್ತಮವಾದಂತಹ ಗೋಟ್ಗಳು ಅಥವಾ ಆಯ್ಕೆಯ ಬೀಜಗಳು ನಮಗೆ ಸಿಗೋಂಥ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಈ ರೀತಿಯ ಅಡಿಕೆ ಬೀಜಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಯಾವ ರೀತಿಯ ಮರಗಳು ಸೂಕ್ತ ಅಥವಾ ಯಾವ ವಯೋಮಾನದ ಮರಗಳು ಸೂಕ್ತ ಅಥವಾ ಯಾವ ಪ್ರಭೇದದ ಅಡಿಕೆಗಳು ಸೂಕ್ತ ಅನ್ನೋದನ್ನ ಮತ್ತು ಮರದ ಆಯ್ಕೆಯ ನಂತರ ಬೀಜಗಳನ್ನ ಮತ್ತೆ ಹೇಗೆ ಪರಿಷ್ಕರಣೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಅಡಿಕೆ ಬೀಜಗಳನ್ನ ಆಯ್ಕೆ ಮಾಡಬೇಕಾದ್ರೆ ಯಾವುದೋ ಗೊತ್ತಿಲ್ಲದ ಪ್ರದೇಶಗಳಿಂದ ಅಥವಾ ಗೊತ್ತಿಲ್ಲದ ವ್ಯಕ್ತಿಗಳಿಂದ ತರ್ತಕ್ಕಂಥದ್ದು ತುಂಬಾ ದುರಂತವಾಗಿರುತ್ತೆ. ಯಾಕೆಂದ್ರೆ ಅದನ್ನ ಕಷ್ಟಪಟ್ಟು ಬೆಳೆಸಿ ಅದು ಫಲ ಬಿಡದೇ ಇದ್ದಾಗ ತುಂಬಾ ನೋವಾಗುತ್ತೆ. ಹಾಗಾಗಿ ನಿಮಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಅಥವಾ ಗೊತ್ತಿರ್ತಕ್ಕಂಥ ತೋಟದಲ್ಲಿ ನೀವು ಕಣ್ಣಾರೆ ಕಂಡಂತ ಮರಗಳಿಂದ ಬೀಜಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ತುಂಬಾ ಸೂಕ್ತವಾಗಿರುತ್ತೆ. ಅಂದ್ರೆ ಹೇಗಿರ್ಬೇಕು ಈ ಬೀಜಗಳ ಆಯ್ಕೆ ಮರಗಳು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಆಯ್ಕೆ ಮಾಡ್ತಕ್ಕಂಥ ಆ ಬೀಜದ ಮರದ ವಯೋಮಿತಿ 25ರಿಂದ 35 ವರ್ಷದ ಒಳಗಿರಬೇಕು. ಅಂದ್ರೆ ತುಂಬಾ ಏಜ್ ಆಗಿರ್ತಕ್ಕಂಥ ಮರಗಳಿಂದನೂ ನಾವು ಬೀಜವನ್ನು ಸೆಲೆಕ್ಟ್ ಮಾಡಬಾರ್ದು ಮತ್ತು ತುಂಬಾ ಕಡಿಮೆ ಏಜಿನ ಮರದಿಂದನೂ ನಾವು ಬೀಜಗಳನ್ನ ಸೆಲೆಕ್ಟ್ ಮಾಡಬಾರ್ದು. ಎರಡನೇದಾಗಿ ನೀವು ಆಯ್ಕೆ ಮಾಡಿದಂಥ ಆ ಮರದ ಗಣ್ಣುಗಳಿರ್ತಾವಲ್ಲ, ಅವು ಒಂದೇ ಸಮ ಇರಬೇಕು ಮತ್ತು ಹತ್ತತ್ತ ಇರಬೇಕು. ಕೇವಲ ಒಂದು 3 ಇಂಚು ಅಥವಾ 4 ಇಂಚು 5 ಇಂಚಿನ ಒಳಗೆ ಗಣ್ಣುಗಳಿರ್ಬೇಕು. ಈ ರೀತಿ 8 ಇಂಚು ಅಥವಾ 10 ಇಂಚು ಅಥವಾ ವೇರಿಯೇಷನ್, ಒಂದು ಗಣ್ಣಿನಿಂದ ಇನ್ನೊಂದು ಗಣ್ಣಿಗೆ ವೇರಿಯೇಷನ್ ಇರ್ತಕ್ಕಂಥ ಅಳತೆ ಉಳ್ಳ ಮರಗಳನ್ನ ನಾವು ಈ ಬೀಜದ ಪ್ರಕ್ರಿಯೆಗೆ ಆಯ್ಕೆ ಮಾಡ್ಕೊಳ್ಬಾರ್ದು. ಮೂರನೇದು, ಆ ಮರ ಸದೃಢವಾಗಿರ್ಬೇಕು, ಅಂದ್ರೆ ಬಲವಾದ ಗೊನೆಗಳನ್ನ ಬಿಟ್ಟಿರಬೇಕು. 3 ಅಥವಾ 4ನೇ ಗೊನೆ ಈ ರೀತಿ ಆಯ್ಕೆಗೆ ಸೂಕ್ತವಾಗಿರುತ್ತೆ. ಐದನೇದು, 10ರಿಂದ 12 ಗರಿಗಳು ಉಳ್ಳ ಒಂದು ಆರೋಗ್ಯವಂತ ಗರಿಗಳು, ಅಂದ್ರೆ ಉದ್ದನೆಯ ಚಾಚಿಕೊಂಡಿರ್ತಕ್ಕಂಥ ಅಗಲವಾದ ಗರಿಗಳುಳ್ಳ ಮರಗಳನ್ನ ನಾವು ಈ ಬೀಜದ ಪ್ರಕ್ರಿಯೆಗೆ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಆರನೇದು, ಈ ರೀತಿ ಹಣ್ಣಾಗಿ ಉದುರಿದ ನಂತರವೇ ಈ ಬೀಜದ ಪ್ರಕ್ರಿಯೆಗೆ ಆ ಬೀಜಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಯಾಕೆಂದ್ರೆ ಸಂಪೂರ್ಣವಾಗಿ ಹಣ್ಣಾದ ನಂತರವೇ ಉತ್ತಮವಾದ ಗೋಟುಗಳು ತಯಾರಾಗಿರ್ತವೆ. ಅಂದ್ರೆ ಯಾವುದೇ ರೀತಿ ಸಾಯ್ತಕ್ಕಂಥ ಪ್ರಮಾಣ ಕಡಿಮೆ ಇರುತ್ತೆ. ಮತ್ತೆ ನಾವು ಆಯ್ಕೆ ಮಾಡಿದ ಗೋಟುಗಳನ್ನ ಮತ್ತೆ ಪರಿಷ್ಕರಣೆ ಮಾಡಬೇಕಾಗತ್ತೆ. ಅಂದ್ರೆ ಇವು ಬೀಜದ ಗೋಟುಗಳಲ್ಲ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಗೋಟುಗಳನ್ನ ಉದಾಹರಣೆಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ತುಂಬು ಕ್ರಾಸ್ ಅಥವಾ ಹಸಿ ಕಾಯಿ ಅಥವಾ ದಪ್ಪ ಕಾಯಿ ಇರ್ತವೆ. ಇದು ತುಂಬು ಕೊಳತಿರ್ತಕ್ಕಂಥ ಕಾಯಿಗಳನ್ನೆಲ್ಲ ಬೇರ್ಪಡಿಸಿ ಹೊರಗಾಕ್ಬಿಡ್ಬೇಕಾಗುತ್ತೆ. ಉತ್ತಮವಾದ ಸಣ್ಣ ಜಾತಿಯ ಗೋಟುಗಳಿರ್ತಾವಲ್ಲ, ಏನು ಈ ರೀತಿ ಸಣ್ಣ ಜಾತಿಯ ಗೋಟುಗಳು, ಇಂಥ ಗೋಟುಗಳನ್ನ ಮಾತ್ರ ನಾವು ಈ ಬೀಜ ಪ್ರಕ್ರಿಯೆಗೆ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಈ ರೀತಿ ಸಿಪ್ಪೆ ಜಬ್ಬಿರ್ತಕ್ಕಂಥವು ಇರ್ತಾವಲ್ಲ, ಅವು ಇನ್ನೂ ಉತ್ತಮವಾಗಿ ಬರ್ತವೆ. ಮತ್ತೆ ದಪ್ಪ ದಪ್ಪ ಕಾಯಿಗಳು ಅಥವಾ ಉದ್ದನೆ ಕಾಯಿಗಳನ್ನ ಯಾವುದೇ ರೀತಿ ಬೀಜಗಳಿಗೆ ಹಾಕ್ತಕ್ಕಂಥದ್ದು ಸೂಕ್ತವಲ್ಲ. ಸಣ್ಣಕ್ಕೆ ದುಂಡಗಿರ್ತಕ್ಕಂಥ ಅಂತ ಬೀಜಗಳನ್ನ ನಾವು ಹೆಚ್ಚಾಗಿ ಬಳಸಬೇಕಾಗತ್ತೆ ಈ ಬೀಜದ ಪ್ರಕ್ರಿಯೆಯಲ್ಲಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನೂ ಉತ್ತಮವಾದ ಬೀಜಗಳನ್ನ ಆಯ್ಕೆ ಮಾಡ್ತೀರಾ ಅಂದ್ರೆ ಈ ವಿಧಾನವನ್ನ ಅನುಸರಿಸಬೇಕಾಗತ್ತೆ. ಅಂದ್ರೆ ಪರಿಷ್ಕರಣೆ ಮಾಡಿ ನೀವು ಉತ್ತಮ ಗೋಟು ಅಂತ ಆಯ್ಕೆ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಗೋಟುಗಳನ್ನ ಈ ನೀರಲ್ಲಿ ಸುರಿರಿ. ಯಾವ ಅಡಿಕೆ ಬೀಜಗಳು ತೊಟ್ಟು ಮೇಲಾಗಿ ತೇಲ್ತಾ ಇರ್ತಾವಲ್ಲ ಅಂತ ಬೀಜಗಳನ್ನ ಮಾತ್ರ ನೀವು ಈ ಪ್ರಕ್ರಿಯೆಯಲ್ಲಿ ತಗೊಳ್ಳಿ. ಯಾವ ಅಡ್ಡಲಾಗಿ ತೇಲ್ತಾ ಇರ್ತಾವಲ್ಲ, ಅಂದ್ರೆ ತೊಟ್ಟು ಅಡ್ಡಾಗಿ ನೀರಿಗೆ ಸಮನಾಗಿ ತೇಲ್ತಾ ಇರ್ತದಲ್ಲ, ಅಂತ ಬೀಜಗಳನ್ನ ನೀವು ಈ ಪ್ರಕ್ರಿಯೆಯಿಂದ ಹೊರಗಾಕ್ತಕ್ಕಂಥದ್ದು ಸೂಕ್ತವಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ಒಂದು 3-4 ಕಾಯಿಗಳು ನೋಡ್ತಾ ಇದ್ದೀರಲ್ಲ, ಆ ರೀತಿ 3-4 ಕಾಯಿಗಳು ಅಡ್ಡ ತೇಲ್ತಿದೆ ಅಂಥವನ್ನ ತೆಗಿತಕ್ಕಂಥ ಸೂಕ್ತ. ಅವು ಇನ್ನೂ ಸ್ವಲ್ಪ ಎಳೆ ಕಾಯಿಗಳಾಗಿರ್ತವೆ, ಸಂಪೂರ್ಣವಾಗಿ ಗೋಟಾಗಿರೋದಿಲ್ಲ, ಹಂಗಾಗಿ ಅವು ಅಡ್ಡವಾಗಿ ತೇಲ್ತಾ ಇರ್ತವೆ. ಅಂತ ಬೀಜಗಳನ್ನ ತೆಗೆದ್ಬಿಟ್ಟು ಯಾವ ತೊಟ್ಟು ಮೇಲಾಗಿರ್ತವೋ ಅಂತ ಬೀಜಗಳನ್ನ ಮಾತ್ರ ನೀವು ಈ ಪ್ರಕ್ರಿಯೆಯಲ್ಲಿ ಹಾಕ್ತಕ್ಕಂಥದ್ದು ಇನ್ನೂ ಉತ್ತಮವಾದಂತಹ ವಿಧಾನವಾಗಿರುತ್ತೆ. ಈ ಅಡಿಕೆ ಬೀಜಗಳನ್ನ ಮೊಳಕೆ ಮಾಡತಕ್ಕಂಥ ವಿಧಾನ ಅಂದ್ರೆ, ನೀವು ಮರಳನ್ನ ತೆರಳು ಗರಡ್ಬಿಟ್ಟು ಅದ್ರ ಮೇಲೆ ತೊಟ್ಟು ಮೇಲ್ ಮಾಡಿಟ್ಬಿಟ್ಟು ಅಡಿಕೆ ಸಿಪ್ಪೆ ಒದುಕಿ ಅಥವಾ ಹುಲ್ಲಿನ ಹೊದಿಕೆಯನ್ನ ಮಾಡಿ ನೀರು ಬಿಡೋದ್ರಿಂದನೂ ಉತ್ತಮವಾದಂತ ಮೊಳಕೆಗಳು ಬರ್ತವೆ. ಇನ್ನೂ ಆರಾಮಾಗಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಈರುಳ್ಳಿ ಚೀಲಗಳು ಸಿಗ್ತಾವಲ್ಲ, ಆ ರೀತಿಯ ಈರುಳ್ಳಿ ಚೀಲಗಳಲ್ಲಿ ಈ ಗೋಟುಗಳನ್ನೆಲ್ಲ ಹಾಕಿಟ್ಬಿಟ್ಟು ದಿನನಿತ್ಯ ನೀರಿಡೋದ್ರಿಂದನೂ ಉತ್ತಮ ಮೊಳಕೆಗಳು ಬರ್ತವೆ. ಈ ರೀತಿಯಾಗಿ ನೀವು ಅಡಿಕೆ ಬೀಜದ ಆಯ್ಕೆ ವಿಧಾನವನ್ನು ಅನುಸರಿಸಬಹುದು. ಇನ್ನೂ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಜ್ಞಾನಾರ್ಜನೆ ಆಗುತ್ತೆ ಅಥವಾ ಬೇರೆ ಕಮೆಂಟ್ ಓದ್ತಕ್ಕಂಥ ವೀಕ್ಷಕರಿಗೂ ಅದರ ಮಾಹಿತಿಯು ಸಿಗುತ್ತೆ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಬಂಧುಗಳೇ, ಧನ್ಯವಾದಗಳು.